ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ವಕ್ಫ್ ವಿವಾದ ಈಗ ಮತ್ತೆ ಭುಗಿಲೆದ್ದಿದೆ. ವಕ್ಫ್ ವಿವಾದ ದೇಶಾದ್ಯಂತ ಭುಗಿಲೇಳ್ತಾ ಇದ್ದಂತಹ ಬೆನ್ನಲ್ಲೇ ವಕ್ಫ್ನ ಆಸ್ತಿಗಳನ್ನು ಸರ್ಕಾರ ವಶಪಡಿಸಿಕೊಳ್ಳೋದಕ್ಕೆ ಮುಂದಾಗಿದೆ. ಸರ್ಕಾರ ವಕ್ಫ್ ಆಸ್ತಿಗಳನ್ನು ವಶಪಡಿಸಿಕೊಳ್ಳುವಂತಹ ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ. ಹಾಗಾದರೆ ಗೆಳೆಯರೆ, ಏನಿದು ವಕ್ಫ್ ವಿವಾದ? ಇಷ್ಟು ದಿನ ತಣ್ಣಗಾಗಿದ್ದಂತಹ ವಕ್ಫ್ ವಿವಾದ ಈಗ ಮತ್ತೆ ಭುಗಿಲೇಳೋದಕ್ಕೆ ಕಾರಣ ಆದರೂ ಏನು ಮತ್ತು ಸರ್ಕಾರ ವಕ್ಫ್ ಆಸ್ತಿಗಳನ್ನು ವಶಪಡಿಸಿಕೊಳ್ಳೋದಕ್ಕೆ ಸಾಧ್ಯನಾ? ಇಂತಹ ನಿರ್ಧಾರವನ್ನು ಕೈಗೊಂಡಂತಹ ಸರ್ಕಾರ ಆದರೂ ಯಾವುದು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, ಕೆರೆದು ಕೆರೆದು ಗಾಯ ಮಾಡ್ಕೊಳ್ಳೋದು ಅಂತಾರಲ್ಲ, ಬಹುಶಃ ಇದಕ್ಕೆ ಅನ್ನಬೇಕು. ಯಾಕೆಂದರೆ ಗೆಳೆಯರೆ, ಇಷ್ಟು ದಿನ ಸೈಲೆಂಟ್ ಆಗಿಯೇ ಇದ್ದಂತಹ ವಕ್ಫ್ ವಿವಾದ ಭುಗಿಲೇಳೋದಕ್ಕೆ ಮೌಲ್ವಿ ಕೊಟ್ಟಂತಹ ಆ ಒಂದು ಸ್ಟೇಟ್ಮೆಂಟ್ ಬಹಳ ಅಂದರೆ ಬಹಳ ಕಾರಣ ಆಯಿತು. ಮೌಲ್ವಿ ಕೊಟ್ಟಂತಹ ಆ ಸ್ಟೇಟ್ಮೆಂಟ್ನಿಂದಾಗಿ ವಕ್ಫ್ ಈಗ ಗಡಗಡ ನಡುಗುವಂತಹ ಸ್ಥಿತಿಗೆ ಬಂದಿದೆ. ಹೌದು ಗೆಳೆಯರೆ, ಇದು ಆಗಿದ್ದು ಉತ್ತರ ಪ್ರದೇಶದಲ್ಲಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಇದೇ ತಿಂಗಳು 13ನೇ ತಾರೀಕಿನಿಂದ ಮಹಾಕುಂಭಮೇಳ ನಡೀತಾ ಇದೆ. ಮಹಾಕುಂಭಮೇಳದಲ್ಲಿ ಕೋಟ್ಯಾಂತರ ಜನರು ಸೇರುವಂತಹ ನಿರೀಕ್ಷೆಯೂ ಕೂಡ ಇದೆ. ಅದಕ್ಕಾಗಿ ಸರ್ಕಾರ ಬೇಕಾಗಿರುವಂತಹ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡ್ತಾ ಇದೆ. 12 ವರ್ಷಗಳಿಗೊಮ್ಮೆ ನಡೆಯುವಂತಹ ವಿಶ್ವದ ಅತಿದೊಡ್ಡ ಧಾರ್ಮಿಕ ಉತ್ಸವದಲ್ಲಿ, ಧಾರ್ಮಿಕ ಸಮ್ಮೇಳನದಲ್ಲಿ ಭಾಗವಹಿಸೋದಕ್ಕೆ ಎಲ್ಲರೂ ಕೂಡ ಈಗ ಉತ್ಸುಕರಾಗಿ ಕಾಯ್ತಾ ಇದ್ದಾರೆ. ಅದಕ್ಕಾಗಿ ಉತ್ತರ ಪ್ರದೇಶದ Yogi Adithyanath ಸರ್ಕಾರ ಬಹಳ ಅಂದರೆ ಬಹಳ ಮುತುವರ್ಜಿ ವಹಿಸಿ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ಯಾವ ರೀತಿ ಮುತುವರ್ಜಿ ವಹಿಸ್ತಾ ಇದೆ ಅಂದರೆ, ಸ್ವತಃ ಉತ್ತರ ಪ್ರದೇಶದ ಮುಖ್ಯಮಂತ್ರಿ Yogi Adithyanath ಕುಂಭಮೇಳ ನಡೆಯುವಂತಹ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿರುವಂತಹ ಅರೇಂಜ್ಮೆಂಟ್ಗಳ ಮೇಲ್ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಇಷ್ಟೆಲ್ಲದರ ಮಧ್ಯ ಮೌಲಾನಾ ರುಜ್ವಿ ಅನ್ನುವಂತಹ ಒಬ್ಬ ಮೌಲಾನ ಕೊಟ್ಟಂತಹ ಸ್ಟೇಟ್ಮೆಂಟ್ Yogi Adithyanath ಅವರನ್ನ ಕೆರಳಿ ಕೆಂಡವಾಗಿಸಿದೆ. ಹೌದು ಗೆಳೆಯರೆ, ಕುಂಭಮೇಳದ ವಿಚಾರವಾಗಿ ಉತ್ತರ ಪ್ರದೇಶದ ಮೌಲಾನಾ ರುಜ್ವಿ ಅನ್ನುವಂತಹ ವ್ಯಕ್ತಿ ಕೊಟ್ಟಿರುವಂತಹ ಆ ಹೇಳಿಕೆ Yogi Adithyanath ಅವರನ್ನ ಕೆರಳಿಸಿದೆ. ಹಾಗಾದರೆ ಮೌಲಾನ ಕೊಟ್ಟಂತಹ ಹೇಳಿಕೆ ಏನು ಅನ್ನೋದನ್ನ ನೋಡೋದಾದರೆ, ಮೌಲಾನಾ ರುಜ್ವಿ ಹೇಳ್ತಾರೆ, ಕುಂಭಮೇಳದಲ್ಲಿ ಅಕ್ರಮವಾಗಿ ಇಸ್ಲಾಂ ಧರ್ಮದವರನ್ನ ಹಿಂದೂ ಧರ್ಮಕ್ಕೆ ಮತಾಂತರ ಮಾಡಲಾಗ್ತಾ ಇದೆ. ಅದರ ಜೊತೆ ಜೊತೆಗೆ ಕುಂಭಮೇಳ ಏನು ನಡೀತಾ ಇದೆಯಲ್ಲ, ಆ ಎಲ್ಲ ಜಾಗವೂ ಕೂಡ ವಕ್ಫ್ ಬೋರ್ಡ್ನ ಆಸ್ತಿಯಾಗಿದೆ ಅನ್ನುವಂತಹ ಸ್ಟೇಟ್ಮೆಂಟ್ ಕೊಟ್ಟುಬಿಟ್ರು. ಅಲ್ಲಿಯವರೆಗೂ ಸುಮ್ಮನಿದ್ದಂತಹ Yogi Adithyanath ಖಾರವಾಗಿಯೇ ರಿಪ್ಲೈ ಮಾಡಿದ್ದಾರೆ ಮತ್ತು ಅತಿದೊಡ್ಡ ಆಕ್ಷನ್ಗೆ ಮುಂದಾಗಿದ್ದಾರೆ. ಗೆಳೆಯರೆ, ಕುಂಭಮೇಳದ ವಿಚಾರವಾಗಿ ಸರ್ಕಾರಕ್ಕೆ ಮಸಿ ಬಳಿಬೇಕು ಅಂತ ನಾನಾ ವಿಧವಾದಂತಹ ಹೇಳಿಕೆಗಳು ಬಂದವು, ವಿಪಕ್ಷಗಳು ಕೂಡ ಹೇಳಿಕೆಯನ್ನು ಕೊಟ್ಟವು. ಆದರೆ ಅಲ್ಲಿಯವರೆಗೂ ಕೂಡ Yogi Adithyanath ಆ ಯಾವ ಸ್ಟೇಟ್ಮೆಂಟ್ಗಳಿಗೂ ಕೂಡ ರಿಯಾಕ್ಟ್ ಮಾಡಿರಲಿಲ್ಲ. ಯಾವಾಗ ವಕ್ಫ್ ವಿಚಾರದಲ್ಲಿ ಮೌಲಾನಾ ರಿಜ್ವಿ ಸ್ಟೇಟ್ಮೆಂಟ್ ಕೊಟ್ಟರೋ ಆಗ Yogi Adithyanath ಖಾರವಾಗಿ ರಿಯಾಕ್ಷನ್ ಕೊಡೋದರ ಜೊತೆಗೆ ಆ್ಯಕ್ಷನ್ಗೂ ಕೂಡ ಮುಂದಾಗಿದ್ದಾರೆ. ಹಾಗಾದರೆ ಯೋಗಿ ಮಾಡ್ತಾ ಇರುವಂತಹ ಆ್ಯಕ್ಷನ್ ಏನು ಮತ್ತು ಅವರು ಕೊಟ್ಟ ರಿಯಾಕ್ಷನ್ ಏನು ಅನ್ನೋದನ್ನ ನೋಡೋದಾದರೆ, ಮೌಲಾನಾ ಕೊಟ್ಟಂತಹ ಹೇಳಿಕೆಗೆ Yogi Adithyanath ಖಡಕ್ ಆಗಿರುವಂತಹ ರಿಯಾಕ್ಷನ್ ಅನ್ನೇ ಕೊಟ್ಟಿದ್ದಾರೆ. Yogi Adithyanath ಹೇಳ್ತಾರೆ, ಇಲ್ಲಿ ವಕ್ಫ್ ಅನ್ನೋದು ಯಾವುದೂ ಕೂಡ ಇಲ್ಲ, ಈ ಎಲ್ಲ ಆಸ್ತಿಗಳಿವೆಯಲ್ಲ ಎಲ್ಲವೂ ಕೂಡ ಸನಾತನಿಗಳ ಆಸ್ತಿ, ಇಲ್ಲಿರುವಂತಹ ಹಿಂದೂ ಧರ್ಮದ ಆಸ್ತಿ. ಪರಕೀಯರು ಬಂದು ಇಲ್ಲಿ ಮತಾಂತರ ಮಾಡಿದರೆ ಅದು ಮೂಲ ನಮ್ಮ ಹಿಂದೂಗಳದ್ದೇ ಆಸ್ತಿ. ಹಾಗಾಗಿ ಯಾವ ಒಂದಿಂಚು ಭೂಮಿಯನ್ನು ಕೂಡ ನಾನು ಬಿಡೋದಿಲ್ಲ, ಎಲ್ಲವನ್ನು ವಶಪಡಿಸಿಕೊಂಡೇ ತೀರ್ತೀನಿ ಅನ್ನುವಂತಹ ಸ್ಟೇಟ್ಮೆಂಟ್ ಕೊಟ್ಟುಬಿಟ್ರು. ಈ ಸ್ಟೇಟ್ಮೆಂಟ್ ಉತ್ತರ ಪ್ರದೇಶದ Waqf Board ಈಗ ಗಡಗಡ ನಡುಕ್ತಾ ಇದೆ. ಯಾಕೆಂದರೆ ಗೆಳೆಯರೆ, ಉತ್ತರ ಪ್ರದೇಶದಲ್ಲಿ ಸರಿಸುಮಾರು 1 ಲಕ್ಷಕ್ಕೂ ಹೆಚ್ಚು ಆಸ್ತಿಗಳನ್ನು ವಕ್ಫ್ ಅಕ್ರಮವಾಗಿ ತನ್ನ ವಶದಲ್ಲಿ ಇರಿಸಿಕೊಂಡಿದೆ. ಈಗಾಗಲೇ Yogi Adithyanath ಆಕ್ಷನ್ಗೂ ಕೂಡ ರೆಡಿಯಾಗಿದ್ದಾರೆ. ಅದರ ಮುಕ್ಕಾಲು ಭಾಗ ಕೆಲಸ ಮುಗಿದಿದೆ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕಳೆದ ವರ್ಷ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಸದನದಲ್ಲಿ ಮಂಡಿಸಿದರು. ಆದರೆ ಇದರ ವಿಚಾರವಾಗಿ ವಕ್ಫ್ನ ಆಟಾಟೋಪಕ್ಕೆ ಕಡಿವಾಣ ಹಾಕುವ ವಿಚಾರದಲ್ಲಿ Yogi Adithyanath ನರೇಂದ್ರ ಮೋದಿ ಅವರಿಗಿಂತಲೂ ಮುಂದೆ ಇದ್ದಾರೆ. ಹೌದು, 2022ರಲ್ಲಿಯೇ ಉತ್ತರ ಪ್ರದೇಶದ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ Yogi Adithyanath ಖಡಕ್ ಆಗಿರುವಂತಹ ಆದೇಶವನ್ನು ಕೊಟ್ಟುಬಿಟ್ಟಿದ್ದಾರೆ. ಏನು ಆದೇಶ ಅಂದರೆ, ವಕ್ಫ್ ಎಲ್ಲೆಲ್ಲಿ ಅಕ್ರಮವಾಗಿ ಆಸ್ತಿಗಳನ್ನು ಮಾಡಿಕೊಂಡಿದೆ ಮತ್ತು ಸಿಕ್ಕ ಸಿಕ್ಕ ಜಾಗಕ್ಕೆಲ್ಲ ಬೇಲಿ ಹಾಕಿದೆಯಲ್ಲ, ಆ ಎಲ್ಲ ಆಸ್ತಿಗಳನ್ನು ಗುರುತಿಸಿ ಅಂತ ಹೇಳಿಯಾಗಿದೆ. ಆ ಪ್ರಕಾರ ಈಗಾಗಲೇ ಉತ್ತರ ಪ್ರದೇಶದ ಸುಮಾರು 50 ಜಿಲ್ಲೆಗಳಲ್ಲಿ 1 ಲಕ್ಷಕ್ಕೂ ಹೆಚ್ಚು ಅಕ್ರಮ ಆಸ್ತಿಗಳನ್ನು Yogi Adithyanath ಸರ್ಕಾರ ಈಗ ಗುರುತಿಸಿದೆ. ಇನ್ನೇನಿದ್ರೂ ಆ್ಯಕ್ಷನ್ ಮಾತ್ರ ಬಾಕಿ ಇದೆ. ಆ್ಯಕ್ಷನ್ ಏನು ಅಂದರೆ ಆ ಎಲ್ಲ ಆಸ್ತಿಗಳನ್ನು ಸರ್ಕಾರ ಮತ್ತೆ ವಶಪಡಿಸಿಕೊಳ್ಳೋದು. ಈಗ ಮೌಲಾನಾ ಕೊಟ್ಟಂತಹ ಹೇಳಿಕೆಯಿಂದ Yogi Adithyanath ಅವರನ್ನು ಮತ್ತಷ್ಟು ಕೆರಳಿಸಿದೆ. ಹಾಗಾಗಿ ಶೀಘ್ರದಲ್ಲಿಯೇ ಈ ಒಂದು ಆ್ಯಕ್ಷನ್ಗೆ Yogi Adithyanath ಮುಂದಾಗೋದಾಗಿ ಹೇಳಿದ್ದಾರೆ. ಗೆಳೆಯರೆ, ವಕ್ಫ್ ಆಸ್ತಿ ಅಂದರೆ ಯಾವ ತರಹ ಅಂತ ನಿಮ್ಗೆ ಹೇಳ್ತೀನಿ, ಯಾವ ಆಸ್ತಿಗಳನ್ನು ವಶಪಡಿಸಿಕೊಳ್ಳೋದಕ್ಕೆ Yogi Adithyanath ಮುಂದಾಗಿದ್ದಾರೆ ಅಂತ. ಏನು ಅಂದರೆ, ಯಾವುದೇ ದಾಖಲೆಗಳೇ ಇಲ್ಲದೆ ಇದು ನನ್ನ ಆಸ್ತಿ ಅಂತ ವಕ್ಫ್ ಕ್ಲೇಮ್ ಮಾಡಿಕೊಂಡಿರುವಂತಹ ಆಸ್ತಿ ಯಾವ ರೀತಿಯಾಗಿ ಕ್ಲೇಮ್ ಮಾಡ್ಕೊಂಡಿರ್ತಾರೆ ಅಂದರೆ, ಅಲ್ಲಿ ಯಾರೋ ಬಂದರು, ನಮಾಜ್ ಮಾಡಿದ್ರು, ಅವ್ರು ನಮಗೆ ದಾನ ಕೊಟ್ಟು ಹೋಗಿಬಿಟ್ರು, ಇದು ವಕ್ಫ್ ಆಸ್ತಿ ಅಂತ ಈ ರೀತಿಯಾಗಿ ಯಾವುದೇ ಸಾಕ್ಷಿಗಳಿಲ್ಲದೆ, ಯಾವುದೇ ದಾಖಲಾತಿಗಳಿಲ್ಲದೆ ಇದು ನನ್ನ ಆಸ್ತಿ ಅಂತ ವಕ್ಫ್ ಏನು ಕ್ಲೇಮ್ ಮಾಡ್ಕೊಂಡಿದೆಯಲ್ಲ, ಆ ಎಲ್ಲ ಆಸ್ತಿಗಳನ್ನು ಸರ್ಕಾರ ಈಗ ಮರಳಿ ಪಡೆಯೋದಕ್ಕೆ ಮುಂದಾಗಿದೆ. ಸರ್ಕಾರ ಆ ಎಲ್ಲ ಆಸ್ತಿಗಳನ್ನು ಮರಳಿ ಪಡೆದು ಅಲ್ಲಿ ಏನು ಮಾಡುತ್ತೆ ಅಂತ Yogi Adithyanath ಅವರೂ ಕೂಡ ಇದಕ್ಕೆ ಕ್ಲಾರಿಟಿ ಕೊಟ್ಟಿದ್ದಾರೆ.
ಏನು ಸರ್ಕಾರ ಮಾಡೋದಕ್ಕೆ ಹೊರಟಿದೆ, Yogi Adithyanath ಸರ್ಕಾರ ಮಾಡೋದಕ್ಕೆ ಹೊರಟಿದೆ ಅಂದರೆ ವಕ್ಫ್ ಆಸ್ತಿಗಳನ್ನು ವಶಪಡಿಸಿಕೊಂಡು ಅಲ್ಲಿ ನಿಜವಾದಂತಹ ಮಾಲೀಕರಿಗೆ ಅದನ್ನು ವಾಪಸ್ಸು ಕೊಡಿಸುವಂತಹ ಒಂದು ತೀರ್ಮಾನ. ಉದಾಹರಣೆಗಾಗಿ ನಮ್ಮ ಕರ್ನಾಟಕ ರೈತರ ಆಸ್ತಿಯೆಲ್ಲ ವಕ್ಫ್ ನಂದು ಅಂತ ಕ್ಲೇಮ್ ಮಾಡ್ಕೊಳ್ತಲ್ಲ, ಆ ತರಹ ಕ್ಲೇಮ್ ಆಗಿರುವಂತಹ ಆಸ್ತಿಗಳನ್ನು ಮರಳಿ ಅದರ ನಿಜವಾದ ಮಾಲೀಕರಿಗೆ ಹಸ್ತಾಂತರ ಮಾಡೋದು. ಇನ್ನು ಕೆಲವು ದೇವಸ್ಥಾನಗಳು ಅಥವಾ ಮಠ ಮಂದಿರಗಳ ಆಸ್ತಿ ನನ್ನದು ಅಂತ ಕ್ಲೇಮ್ ಮಾಡ್ಕೊಂಡಿರುತ್ತಲ್ಲ, ಅದೆಲ್ಲವನ್ನೂ ಕೂಡ ಮರಳಿ ದೇವಸ್ಥಾನಕ್ಕೆ ಕೊಡೋದು. ಇನ್ನು ಅಪ್ಪ ಅಮ್ಮ ಇಲ್ಲದ ಆಸ್ತಿಗಳನ್ನೆಲ್ಲವನ್ನೂ ಕೂಡ ನನ್ನದು ಅಂತ ಕ್ಲೇಮ್ ಮಾಡ್ಕೊಂಡಿರುತ್ತಲ್ಲ, ಆ ಎಲ್ಲ ಆಸ್ತಿಗಳನ್ನು ಮತ್ತು ಆ ಎಲ್ಲ ಆಸ್ತಿಗಳಲ್ಲಿ ಒಂದಷ್ಟು ಒಳ್ಳೆಯ ಕೆಲಸವನ್ನು ಮಾಡೋದಕ್ಕೆ ಮುಂದಾಗಿದ್ದಾರೆ. ಏನು ಒಳ್ಳೆಯ ಕೆಲಸಗಳು ಅಂದರೆ, ಯಾವುದೇ ದಾಖಲೆಗಳಿಲ್ಲದೆ ಯಾರಿಂದಲೋ ಪಡೆದಂತಹ ಆಸ್ತಿಯನ್ನು ವಕ್ಫ್ ನನ್ನದು ಅಂತಿರುತ್ತಲ್ಲ, ಅಂತಹ ಆಸ್ತಿಯಲ್ಲಿ, ಅಂದರೆ ಆ ಆಸ್ತಿಗೆ ಹಿಂದೆ ಮುಂದೆ ಯಾರೂ ಇರೋದಿಲ್ವಲ್ಲ, ಅಂತಹ ಆಸ್ತಿಗಳಲ್ಲಿ ಅಲ್ಲಿ ಒಂದು ಆಸ್ಪತ್ರೆಯನ್ನು ಕಟ್ಟಿಸ್ತಾರೆ. ಆ ನಂತರದಲ್ಲಿ ಕೆಲವು ಆಸ್ತಿಗಳಲ್ಲಿ ಶಾಲೆಯನ್ನು ಕಟ್ಟಿಸೋದಕ್ಕೆ ಮುಂದಾಗಿದ್ದಾರೆ. ಇನ್ನು ಕೆಲವು ಆಸ್ತಿಗಳಲ್ಲಿ ಬೇರೆ ಬೇರೆ ಆಗಿರುವಂತಹ, ಅಂದರೆ ಬಡವರಿಗೆ ಈ ಉಚಿತ ಮನೆ ಇರುತ್ತಲ್ಲ, ಆ ಮನೆಯನ್ನು ಕಟ್ಟಿಸಿಕೊಡೋದಕ್ಕೆ ಮುಂದಾಗಿದ್ದಾರೆ. ಮನೆಯನ್ನು ಕಟ್ಟಿಸಿಕೊಡೋದ್ರಲ್ಲಿ ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರೈಸ್ತ ಆಗಿರ್ಬೋದು, ಸಿಖ್ ಆಗಿರ್ಬೋದು, ಯಾರು ಬೇಕಾದರೂ ಆಗಿರ್ಬೋದು, ಎಲ್ಲರಿಗೂ ಕೂಡ ಅಲ್ಲಿ ಸಮಾನ ಅವಕಾಶವನ್ನು Yogi Adithyanath ಕೊಡೋದಕ್ಕೆ ಮುಂದಾಗಿದ್ದಾರೆ. ಇನ್ನು ಶಾಲೆ ಮತ್ತು ಆಸ್ಪತ್ರೆಯ ವಿಚಾರದಲ್ಲಿ ಯಾರು ಬೇಕಾದರೂ ಬಂದು ಅಲ್ಲಿ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಬೋದು. ಈ ರೀತಿಯಾಗಿರುವಂತಹ ಕೆಲಸಕ್ಕೆ Yogi Adithyanath ಮುಂದಾಗಿದ್ದಾರೆ. ಸುಮ್ಮನೆ ಮೌಲಾನಾ ರಿಜ್ವಿ ಈ ಒಂದು ಸಮಯದಲ್ಲಿ, ಕುಂಭಮೇಳ ನಡೆಯುವಂತಹ ಸಮಯದಲ್ಲಿ, ಕುಂಭಮೇಳ ನಡೆಯುವ ಜಾಗ ನಮ್ಮದು ಅಂತ ಹೇಳಿ Yogi Adithyanath ಅವರನ್ನು ಕೆರಳಿಸಿದ್ದಾರೆ. ಈಗ Yogi Adithyanath ಸೂಪರ್ ಫಾಸ್ಟಾಗಿ ಆ್ಯಕ್ಷನ್ ತಗೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ Yogi Adithyanath ಆ್ಯಕ್ಷನನ್ನು ಎಷ್ಟು ಫಾಸ್ಟಾಗಿ ತಗೊಳ್ತಾರೆ ಅನ್ನೋದು ನಿಮಗೆ ಗೊತ್ತು. ಈ ಬುಲ್ಡೋಸರ್ ವಿಚಾರದಲ್ಲಾಗಿರ್ಬೋದು, ಬೇರೆ ಬೇರೆ ವಿಚಾರದಲ್ಲಾಗಿರ್ಬೋದು, ಎಲ್ಲ ವಿಚಾರದಲ್ಲಿಯೂ ಕೂಡ Yogi Adithyanath ಬಹಳ ಫಾಸ್ಟಾಗಿ ಡಿಸಿಷನನ್ನು ತಗೊಳ್ತಾರೆ. ಈಗ ಅದು ಉತ್ತರ ಪ್ರದೇಶದ ವಕ್ಫ್ ಬೋರ್ಡ್ಗೆ ಹೆದರಿಕೆ ಆಗ್ತಾ ಇದೆ. ಯಾಕೆಂದರೆ ಇಷ್ಟು ದಿನ ಉತ್ತರ ಪ್ರದೇಶದ Waqf Board ಒಂದಷ್ಟು ಆಸ್ತಿಗಳನ್ನು ಎಂಜಾಯ್ ಮಾಡ್ತಾ ಇತ್ತು, ಈಗ ಅದು ಕೂಡ ಹೋಗುತ್ತೆ. ಈ ರೀತಿಯಾಗಿ ಮಾಡಿರುವಂತಹ ಮೌಲಾನಾಗೆ ಈಗ Waqf Board ಹಿಡಿ ಶಾಪವನ್ನು ಹಾಕ್ತಾ ಇದೆ. ಇದು ಗೆಳೆಯರೆ, ಉತ್ತರ ಪ್ರದೇಶದಲ್ಲಿ ವಕ್ಫ್ ಬೋರ್ಡ್ನ ವಿಚಾರವಾಗಿ Yogi Adithyanath ತೆಗೆದುಕೊಂಡಿರುವಂತಹ ಖಡಕ್ ನಿರ್ಧಾರ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.